ಶುಭೋದಯ ಎಲ್ಲರಿಗೂ. Welcome to my YouTube channel ಹಾಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಪೂಜೆ ಎಲ್ಲ ಮಾಡೋಣ ಅಂತ ರಾಯರಿಗೆಲ್ಲ ಹೂವಿನ ಅಲಂಕಾರ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆಲ್ರೆಡಿ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ಇವತ್ತು ಶಿವರಾತ್ರಿ ಅಲ್ವಾ, ತೆಂಗಿನಕಾಯಿ ದೀಪ ಹಚ್ಚಿದರೆ ಭಾಳ ಶ್ರೇಷ್ಠ ಅಂತ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ದೀಪ, ಆಮೇಲೆ ರಾಯರಿಗೆ ತುಪ್ಪದ ದೀಪ ಎಲ್ಲನೂ ರೆಡಿ ಮಾಡಿಕೊಂಡು ರಾಯರಿಗೆ ಹೂವಿನ ಅಲಂಕಾರ ಮಾಡೋಣ ಅಂತ ಹೂವಿನ ಅಲಂಕಾರ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ತುಂಬ ತುಂಬ ಅಂದರೆ ತುಂಬ ಖುಷಿ ಆಯಿತು ಇವತ್ತು. ನನ್ನ ಯೂಟ್ಯೂಬ್ ಚಾನಲಲ್ಲಿ ಪೂಜೆ ಮಾಡೋದನ್ನೆಲ್ಲ ನೋಡಿ ತುಂಬ ಜನ ಕಮೆಂಟ್ಸ್ ಮಾಡಿದರೆ, ಅಕ್ಕ ನನಗೆ ಆ ಸಮಸ್ಯೆ ಇದೆ, ರಾಯರ ಹತ್ರ ಹೂ ಪ್ರಸಾದ ಕೇಳಿ ಅಂತ. ಆಯಿತು ಅಂತ ನಾನು ಅವರಿಗೆಲ್ಲ ಹೇಳಿದ್ದೆ, ಕೇಳ್ತೀನಿ ಅಂತ. ಕೇಳಿ ಹೇಳ್ದಾಗೆ ರಾಯರ ಹತ್ರ ಮಾತಾಡಿಕೊಂಡು ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಸ್ತೋತ್ರ ಹೇಳ್ಕೋತಾ ರಾಯರ ಹತ್ರ ಮಾತಾಡಿಕೊಂಡು ಪೂಜೆ ಮಾಡ್ತಾಯಿದ್ದೆ. ರಾಯರೇ, ಇಬ್ಬರು ಅಕ್ಕಂದರು ನನ್ನ ಹತ್ರ ಈ ಥರ ಕೇಳಿದ್ದಾರೆ, ಅವ್ರ ಸಮಸ್ಯೆಗೆ ಪರಿಹಾರ ಕೊಡಿ ಅಂತ ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡೆ. ಮಾಡ್ಕೊಂಡಾದ್ಮೇಲೆಲ್ಲ ದೇವರಿಗೆಲ್ಲ ಹೂವಿನ ಅಲಂಕಾರ ಎಲ್ಲ ಮಾಡಿದೆ. ನಮ್ಮದು ಹಾಲಲ್ಲಿಯೂ ರಾಯರ ಫೋಟೋ ಇದೆ, ಅಲ್ಲಿಯೂ ದೇವರಿಗೆಲ್ಲ ಫೋಟೋ ಇಟ್ಟು ಹೊಸ್ಲಿಗೆಲ್ಲ ಪೂಜೆ ಮಾಡಿದ್ದೆ ಅಲ್ವಾ, ಅಲ್ಲಿಯೂ ಹೂವು ಕುಂಕುಮ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿಕೊಂಡು ಹೂವು ಇಟ್ಟು ಬಂದೆ ಒಳಗಡೆ. ರಾಯರ ಹತ್ರ ಅಂದ್ಕೊಂಡೆ, ರಾಯರೇ ಅವರು ಇಬ್ಬರು ಅಕ್ಕಂದ್ರಿಗೂ ಸಮಸ್ಯೆ, ಇಬ್ಬರು ಅಕ್ಕಂದಿರ ಸಮಸ್ಯೆಗೂ ಪರಿಹಾರ ಮಾಡಪ್ಪ ರಾಯರೇ, ಯಾವತ್ತೂ ಕೈ ಬಿಡಬೇಡ, ನಂಬಿದ್ದಾರೆ ರಾಯರೇ, ಯಾವತ್ತೂ ಕೈ ಬಿಡಬೇಡ, ಅವ್ರ ಜೀವನಕ್ಕೆ ಒಳ್ಳೆ ದಾರಿ ತೋರಿಸು ಅಂತ ಅಂದ್ಕೊಂಡಿದ್ದೆ. ಅಂದ್ಕೊಂಡಾದಮೇಲೆ ಸಂಕಲ್ಪ ಮಾಡಿಕೊಂಡು ಹೂವೆಲ್ಲ ಇಟ್ಟೆ. ಇಟ್ಟಾದಮೇಲೆ ದೇವ್ರಿಗೆ ಅಂದ್ಕೊಂಡೆ, ರಾಯರೇ ದಯವಿಟ್ಟು ಕೈ ಬಿಡಬೇಡಿ, ಅವ್ರ ಪ್ರಶ್ನೆಗೆ ಉತ್ತರ ಕೊಡಿ ಅಂತ ಅಂದ್ಕೊಂಡು ಮನಸ್ಸಲ್ಲೇ ಅನ್ಕೋತಾ ಇದ್ದೆ. ಅಂದ್ಕೊಂಡಾದಮೇಲೆ ದೀಪ ಹಚ್ಚೋಣ ಅಂತಂದು ದೀಪಕ್ಕೆಲ್ಲ ಮುಂಚೆನೇ ರೆಡಿ ಮಾಡಿದ್ನೆ ಎಲ್ಲ ನಾನು ಆಲ್ರೆಡಿ. ರಾಯರಿಗೆ ತುಪ್ಪದ ದೀಪ ಎಲ್ಲ ರೆಡಿ ಮಾಡಿದ್ದೆ ಆಲ್ರೆಡಿ ನಾನು. ನಾ ಮನೆ ದೇವ್ರ ಹೆಸ್ರು ಹೇಳ್ಬಿಟ್ಟು ಎರಡು ದೀಪ ಹಚ್ತೀನಿ. ಆಮೇಲೆ ಇವತ್ತು ತೆಂಗಿನಕಾಯಿ ಯಾಕೆ ಇಟ್ಟಿದ್ದೀನಿ ಅಂದರೆ, ಇವತ್ತು ಶಿವರಾತ್ರಿ ಅಲ್ವಾ, ಶಿವರಾತ್ರಿ ಪರವಾಗಿ ತೆಂಗಿನ ದೀಪ ಹಚ್ಚೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳಿದರು. ಆಯಿತು ಅಂತ ಅದು ದೀಪ ಹಚ್ಚೋಣ ಅಂತ ಎಲ್ಲ ರೆಡಿ ಮಾಡಿದ್ದೆ. ಎಣ್ಣೆ ಎಲ್ಲ ಬತ್ತೆ ಎಲ್ಲ ಹಾಕಿಬಿಟ್ಟು ರೆಡಿ ಮಾಡಿಕೊಂಡು ದೇವರಿಗೆ ರಾಯರಿಗೆ ತುಪ್ಪದ ದೀಪ ರೆಡಿ ಮಾಡಿದ್ನಲ್ಲ, ಫಸ್ಟು ರಾಯರಿಗೆ ತುಪ್ಪದ ದೀಪ ಎಲ್ಲ ಹಚ್ಚಿದೆ. ಹಚ್ಚಾದಮೇಲೆ ನನ್ನ ಮನೆ ದೇವರಿಗೆ ಎರಡು ದೀಪ ಹಚ್ತೀನಲ್ವ, ಅದನ್ನು ಹಚ್ಚಿದೆ. ಸಂಕಲ್ಪ ಮಾಡಿಕೊಂಡು ವೀರಭದ್ರೇಶ್ವರ ನಮ್ಮ ಮನೆ ದೇವರು, ಅದಕ್ಕೂ ಸಂಕಲ್ಪ ಮಾಡ್ಕೊಂಡು ದೀಪ ಹಚ್ಚಿದೆ. ಆಮೇಲೆ ತೆಂಗಿನಕಾಯಿ ದೀಪನೂ ಹಚ್ಚಿದ್ದೆ. ತೆಂಗಿನಕಾಯಲ್ಲಿ ಮೂರು ಬತ್ತಿ ಹಾಕ್ಕೊಂಡು ದೀಪ ಹಚ್ಚಬೇಕು, ತುಪ್ಪದ ದೀಪ ಹಚ್ಚಬೇಕು. ಅದನ್ನು ರೆಡಿ ಮಾಡಿಕೊಂಡೇ ಇಟ್ಟಿದ್ದೆ ಮುಂಚೆ, ಅದನ್ನು ರೆಡಿ ಮಾಡಿದೆ. ಅದಾದಮೇಲೆ ಊದಿನ ಕಡ್ಡಿ ಎಲ್ಲ ಹಚ್ಚಿ ಬೆಳಗಿ ರಾಯರಿಗೆ ಸಂಕಲ್ಪನೂ ಮಾಡಿಕೊಂಡೆ. ರಾಯರಿಗೆ ಇನ್ನೊಂದು ಸಾರಿನೂ ಹೇಳಿದೆ, ಇಬ್ಬರು ಅಕ್ಕಂದಿರಿಗೂ ಪರಿಹಾರ ಕೊಡು ರಾಯರೇ ಅಂತ. ಆಯಿತು ಅಂತೆಲ್ಲ ಊದ್ಬತ್ತಿ ಎಲ್ಲ ಬೆಳಗಿ ಮನೆಗೆಲ್ಲ ಸಾಂಬ್ರಾಣಿ ಹೊಗೆ ಹಾಕ್ತೀನಲ್ವ ನಾನು, ಅದನ್ನು ಕೆಂಡ ಕಾಯ್ಲಿಕ್ಕೆ ಇಟ್ಟಿದ್ದೆ ನಾನು ಆಲ್ರೆಡಿ. ದೇವರಿಗೆಲ್ಲ ಊದಿನ ಕಡ್ಡಿ ಎಲ್ಲ ಬೆಳಗಾದ್ಮೇಲೆ ದೀಪ ದೀಪನೂ ಹಚ್ಚಿ ಆದಮೇಲೆ ಧೂಪ ಹಾಕ್ತೀನಲ್ವ ನಾನು, ಧೂಪನೂ ತೊಗೊಂಡು ಬಂದು ಧೂಪ ಎಲ್ಲ ಹಾಕಿದೆ.
ತುಂಬ ಅಂದರೆ ತುಂಬ ಖುಷಿ ಆಯಿತು. ರಾಯರು ಎಷ್ಟು ಬೇಗ ನಮ್ಮ ಮಾತುಗಳನ್ನೆಲ್ಲ ಕೇಳಿಸ್ಕೊತಾರಲ್ಲ, ರಾಯರು ನಮ್ಮನ್ನೆಲ್ಲ ನೋಡ್ತಿದ್ದಾರೆ ಅಲ್ವಾ ಅಂತ ಅಂದ್ಕೊಂಡು ತುಂಬ ಖುಷಿ ಆಯಿತು. ಒಬ್ಬರು ರಮ್ಯಾ ಅಕ್ಕ ಅನ್ನೋರು ಅವ್ರ ದಾಂಪತ್ಯ ಬಗ್ಗೆ ಕೇಳಿದರು ರಾಯರ ಹತ್ರ. ನಾನು ಎಲ್ಲ ಅಂದ್ಕೊಂಡು ಅವ್ರಿಗೆ ರಾಯರಿಗೆ ಹೇಳಿದೆ, ರಾಯರೇ ಅವ್ರ ದಾಂಪತ್ಯ ಚೆನ್ನಾಗಿಡು, ಅವ್ರ ಗಂಡ ಹೆಂಡ್ತಿನೂ ಚೆನ್ನಾಗಿಡು ರಾಯರೇ, ತುಂಬ ಖುಷಿಯಿಂದ ಕೂಡಿರಲಿ ರಾಯರೇ, ಅವ್ರು ತುಂಬ ಖುಷಿ ಖುಷಿಯಾಗಿರಲಿ, ಅವ್ರ ಜೀವನದಲ್ಲಿ ಆಯಸ್ಸು ಆರೋಗ್ಯ ನೆಮ್ಮದಿ ಸುಖ ಶಾಂತಿ ಕೊಟ್ಟು ಕಾಪಾಡು, ಅವ್ರ ದಾಂಪತ್ಯ ಚೆನ್ನಾಗಿರಲಿ ಅಂತ ಬೇಡಿಕೊಂಡೆ ರಾಯರಿಗೆ. ರಾಯರನ್ನ ಬೇಡಿಕೊಂಡು ಮಂತ್ರ ಹೇಳ್ತಾ ಕೂತಿದ್ದೆ. ಕೂತಾದ್ಮೇಲೆ ರಾಯರು ಎಷ್ಟು ಚೆನ್ನಾಗಿ ಹೂ ಪ್ರಸಾದ ಕೊಟ್ಟರು ಅಂದರೆ ಅವರಿಗೆ, ರಮ್ಯಾ ಅನ್ನೋರಿಗೆ ತುಂಬ ಚೆನ್ನಾಗಿ ಹೂ ಪ್ರಸಾದ ಕೊಟ್ಟರು ರಾಯರು. ಲೇಟಾದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ಕೊಟ್ಟರು ರಾಯರು. ನಿಮ್ಮನ್ನ ಅನ್ಯೋನ್ಯವಾಗಿ ಇಡ್ತಾರೆ, ರಾಯರನ್ನ ನಂಬಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ರಮ್ಯಾ ಅವರಿಗೆ. ಗುರುವಾರ ಗುರುವಾರ ಆದಷ್ಟು ನೀವು ಪೂಜೆ ಮಾಡಿ, ರಾಯರು ನಿಮ್ಮ ಜೊತೆಗಿದ್ದಾರೆ. ರಾಯರು ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದರು ನಿಮಗೆ. ನನಗೂ ತುಂಬ ಖುಷಿ ಆಯಿತು, ರಾಯರು ಅವ್ರನ್ನೂ ಚೆನ್ನಾಗಿಡ್ತಾರೆ ಅಲ್ವಾ, ಅವ್ರ ಜೊತೆಗೂ ಸದಾ ಇರ್ತಾರೆ ಅಲ್ವಾ ಅಂತ ಅಂದ್ಕೊಂಡು ತುಂಬ ಖುಷಿ ಆಯಿತು. ರಾಯರು ಚೆನ್ನಾಗಿ ಹೂ ಪ್ರಸಾದ ಕೊಟ್ಟರು. ಅಕ್ಕ, ನಿಮಗೆ ಯಾವುದೇ ರೀತಿ ಯೋಚನೆ ಮಾಡಬೇಡಿ, ಸದಾ ರಾಯರು ನಿಮ್ಮ ಜೊತೆಗಿರ್ತಾರೆ, ರಾಯರನ್ನ ನಂಬಿ ಆಯಿತಾ. ರಾಯರು ನಿಮ್ಮ ಜೊತೆಗಿದ್ದೇ ಇದ್ದಾರೆ, ಯಾವಾಗಲೂ ಇರ್ತಾರೆ. ತುಂಬ ಚೆನ್ನಾಗಿ ಹೂ ಕೊಟ್ಟರು ರಾಯರು ಅವರಿಗೆ. ಇನ್ನೊಬ್ಬ ಅಕ್ಕ ಅವ್ರದ್ದು I D ನನಗೆ ನೆನಪಾಗ್ತಾಯಿಲ್ಲ, ಅವರು ಹಸ್ಬೆಂಡು ಇನ್ನೊಬ್ರಿಗೆ ದುಡ್ಡು ಕೊಟ್ಟಿದ್ದಾರಂತೆ, ಅದರ ಸಲುವಾಗಿ ಅವ್ರು ದುಡ್ಡು ಕೊಡ್ತಾ ಇಲ್ಲ ಅಕ್ಕ, ಎಷ್ಟು ಕೇಳಿದ್ರು ಕೊಡ್ತಾ ಇಲ್ಲ, ಬ್ಲಾಕ್ ಮಾಡಿದ್ದಾರೆ ನಂಬರು, ರೆಸ್ಪಾನ್ಸ್ ಮಾಡ್ತಾಯಿಲ್ಲ, ಕೈ ಸಿಗ್ತಾ ಇಲ್ಲ ಅಂತ ಹೇಳಿದರು ಅಕ್ಕ. ಅವ್ರ ಪರವಾಗಿಯೂ ನಾನು ರಾಯರ ಹತ್ರ ಹೂ ಪ್ರಸಾದ ಕೇಳಿದೆ. ಅಂದರೆ ಅವ್ರದ್ದು ತುಂಬ ಅಂದರೆ ತುಂಬ ಲೇಟ್ ಆಗೋಯಿತು. ಎಷ್ಟು ಲೇಟ್ ಆಯಿತು ಅಂದರೆ ನಾನು ಬರೋಬ್ಬರಿ ಒಂದು ತಾಸು ನಿಂತಿದ್ದೀನಿ ರಾಯರ ಹತ್ರ, ಆದ್ರೂ ರಾಯರು ಕೈ ಬಿಡಲಿಲ್ಲ, ಅವರಿಗೆ ಹೂ ಪ್ರಸಾದ ಕೊಟ್ಟರು. ಅಕ್ಕ, ನಿಮ್ಮ ದುಡ್ಡು ನಿಮಗೆ ಸಿಕ್ಕೇ ಸಿಗುತ್ತೆ, ಲೇಟ್ ಆದರೂ ಪರವಾಗಿಲ್ಲ, ನಿಮ್ಮ ದುಡ್ಡು ನಿಮಗೆ ಸಿಕ್ಕೇ ಸಿಗುತ್ತೆ, ರಾಯರು ನಿಮಗೆ ಲಾಸ್ಟಿಗೆ ಕೊನೆಯದಾಗಿ ಆಶೀರ್ವಾದ ಮಾಡ್ತಾರೆ, ನೀವೇ ನೋಡಿ.
ಈ ಮಾತುಗಳು ನಿನಗಲ್ಲ, ನನ್ನ ಭಕ್ತಿಗೆ ಮೆಚ್ಚಿರುವ
ತುಂಬ ಖುಷಿಯಾಯಿತು ರಾಯರು ಹೂ ಪ್ರಸಾದ ಕೊಟ್ಟಾದಮೇಲೆ. ಲೇಟಾದರೂ ಪರವಾಗಿಲ್ಲ ಅಕ್ಕ, ನಿಮ್ಮ ದುಡ್ಡು ನಿಮಗೆ ಸಿಗುತ್ತೆ, ನಂಬಿಕೆ ಇರಲಿ ನಿಮಗೆ, ರಾಯರು ಸದಾ ನಿಮ್ಮ ಜೊತೆಗಿರ್ತಾರೆ. ಇಬ್ಬರು ಅಕ್ಕಂದ್ರಿಗೂ ರಾಯರು ಪರಿಹಾರ ಕೊಟ್ಟಿದ್ದಾರೆ. ರಾಯರನ್ನ ನಂಬಿ ರಾಯರನ್ನ ಪೂಜೆ ಮಾಡಿ, ರಾಯರು ಯಾವಾಗಲೂ ನಿಮ್ಮ ಜೊತೆ ಇದ್ದೇ ಇರ್ತಾರೆ. ಚಿಂತೆ ಮಾಡಬೇಡಿ, ನಿಮ್ಮ ದುಡ್ಡು ನಿಮಗೆ ಸಿಗುತ್ತೆ, ನಿಮ್ಮ ದಾಂಪತ್ಯನೂ ಚೆನ್ನಾಗಿರುತ್ತೆ ಅಕ್ಕ. ಇಷ್ಟ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನನ್ನ ವಿಡಿಯೋಗೆ. ಇದು ರಮ್ಯಾ ಅಕ್ಕ ಅವ್ರ ದಾಂಪತ್ಯ ಕೇಳಿರೋದು ಹೂ ಪ್ರಸಾದ. ಇದು ಇನ್ನೊಬ್ಬ ಅಕ್ಕ ದುಡ್ಡಿನ ಪರವಾಗಿ ಕೇಳಿದ್ರಲ್ಲ, ಅದ್ರದ್ದು ಕೊಟ್ಟಿರೋದು. ತುಂಬ ಲೇಟ್ ಆದ್ರೂ ಚೆನ್ನಾಗಿ ಹೂ ಪ್ರಸಾದ ಕೊಟ್ಟರು ನಮ್ಮ ರಾಯರು ಅವರಿಬ್ಬರಿಗೂ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.